ಒಂದಷ್ಟು ಶುರುವಾಗಿರ್ತಕ್ಕಂಥದ್ದು ಬದಲಾವಣೆ ಅಂತಕ್ಕಂಥ ಕಾರಣ.
ಅಲ್ಲ, ಅದನ್ನ ಯಾವ ಸರ್ಕಾರ ಬದಲಾಗಿಂದನೂ ಹೇಳ್ತಾರೆ, ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಾದಾಗಿಂದಲೂ ಹೇಳ್ತಿದ್ದಾರೆ. ನೆಕ್ಸ್ಟ್ ಇನ್ನು 6 ತಿಂಗಳಲ್ಲಿ ಆಗ್ಬಿಡ್ತಾರೆ, ಮೂಡ ಕೇಸ್ ಬಂತು ಅದಕ್ಕೆ ತೆಗೆದು ಬಿಡ್ತಾರೆ. ಬಟ್ ಆ ರೀತಿ ಏನೂ ಆಗಿಲ್ಲ. ಸೊ ಆ ಊಹಾಪೋಹಗಳು ಇದ್ದೇ ಇರುತ್ತೆ.
ಸರ್, KN Rajanna ಅವರು ಹೇಳಿರಂತಕ್ಕಂಥ ತನಗೆ ಗೊತ್ತಿರೋ ಹಾಗೆ ಬದಲಾವಣೆ ಆಗುತ್ತೆ, ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಅಂತಕ್ಕಂಥ ಮಾತು.
ನಾನು ಹೇಳ್ತೀನಲ್ಲ, ಎಲ್ಲರೂ ಹೇಳ್ತಾನೆ ಇರ್ತಾರೆ, ಬಟ್ ಆ ರೀತಿ ಇದುವರೆಗೂ ಆಗಿಲ್ಲ, ಆಗೋದು ಇಲ್ಲ.
ಸರ್, ಡಿಸೆಂಬರ್ ವೇಳೆಗೆ ಬದಲಾವಣೆ ಆಗುವಂಥ ಸಾಧ್ಯತೆ ಇದೆ ಅಂತ.
ಹೇಳಿದ್ನಲ್ಲ ಈಗ ಆಗಲ್ಲ ಅಂತ.
ಹಾಂ
ಸರ್, ಈಗ ಈ ಥರದ್ದೇನೂ ಇಲ್ಲ ಅಂದಾಗ ಪದೇ ಪದೇ ಯಾಕೆ ಈ ಹೇಳಿಕೆಗಳು ಮರುಕಳಿಸ್ತಾ ಇದ್ದಾವೆ?
ಪದೇ ಪದೇ ಹೇಳಿಕೆಗಳು ಬರ್ತಿದೆ. ಯಾಕೆ ಅಂತಂತಂದರೆ ಕೆಲವರು ಗುಂಪುಗಳು ಇರ್ತವೆ ಮುಖ್ಯಮಂತ್ರಿಗಳು ಆಗಬೇಕು ಅಂತ ಹೇಳಿ. ಸೊ ಹಾಗಾಗಿ ಆ ರೀತಿ ಊಹಾಪೋಹಗಳನ್ನು ಅವರು ಹರಡುವಂಥ ಪ್ರಯತ್ನ ಮಾಡ್ತಿರ್ತಾರೆ. ಬಟ್ ಮೊದಲಿಂದನೂ ಕೂಡ ಸರ್ಕಾರ ಬಂದಾಗಿಂದನೂ ಕೂಡ ಸಿದ್ದರಾಮಯ್ಯ ಅವರಿಗೆ ಹೈಕಮಾಂಡ್ ಬೆಂಬಲ ಕೊಟ್ಟಿದೆ, ಮುಂದೆನೂ ಕೂಡ ಬೆಂಬಲ ಕೊಡುತ್ತೆ. ಶಾಸಕರು ಕೂಡ ಅವ್ರ ಪರವಾಗಿದ್ದಾರೆ. ಹಾಗಾಗಿ 5 ವರ್ಷ ಅವ್ರು ಮುಂದುವರಿತಾರೆ.
ಯಾವ ಸರ್ ಗುಂಪು ಯಾವುದು ಸರ್?
ಅಶೋಕ್ ಅವರು ಒಂದು ಮಾತು ಹೇಳಿದ್ದಾರೆ.
ಗುಂಪು ಯಾವುದು ಸರ್ ಅದು?
ನನಗೆ ಗೊತ್ತಿಲ್ಲ,
ಸರ್, ಮೂರ್ನಾಲ್ಕು ಪವರ್ ಸೆಂಟರ್ಗಳಾಗಿದೆ ಅಂತಕ್ಕಂಥದ್ದು ಒಂದು ಬಹಿರಂಗ ಸ್ಟೇಟ್ಮೆಂಟ್ಗಳು ಇಂಥವೆಲ್ಲ ಕೂಡ ಸರ್ಕಾರಕ್ಕೂ ಕೂಡ
ಅದು ನೀವು ರಾಜಣ್ಣ ಅವ್ರನ್ನೇ ಕೇಳಬೇಕು ಯಾಕೆ ಹಾಗೆ ಹೇಳಿದ್ದಾರೆ ಅಂತ, ನನಗೆ ಗೊತ್ತಿಲ್ಲ. ಬಟ್ ಸರ್ಕಾರ ಅಂತೂ ಸುಸೂತ್ರವಾಗಿ ನಡೀತಾ ಇದೆ, ಯಾವುದೇ ಅಡೆತಡೆಗಳಿಲ್ಲ. ಮತ್ತು ಹೈಕಮಾಂಡು ಕೂಡ ಬದಲಾವಣೆ ಮಾಡ್ತೀವಿ ಅಂತ ಕೂಡ ಏನು ಹೇಳಿಲ್ಲ, ಅಂಥ ಸೂಚನೆಗಳನ್ನು ಕೂಡ ಕೊಟ್ಟಿಲ್ಲ. ಹಾಗಾಗಿ 5 ವರ್ಷ ಸಿದ್ದರಾಮಯ್ಯ ಮುಂದುವರಿತಾರೆ.
ಮುಖ್ಯಮಂತ್ರಿ ಆಗ್ಬೇಕು ಅನ್ನುವಂಥ ಗುಂಪುಗಳು ಎಷ್ಟಿದಾವೆ ಸರ್ ನಿಮ್ ಕಾಂಗ್ರೆಸ್ ಅಲ್ಲಿ ಹಂಗಾದ್ರೆ?
ಎಷ್ಟು ಗುಂಪಿದಾವೆ ಸರ್?
ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಬೇಕಾದಷ್ಟು ಜನ ದೊಡ್ಡ ದೊಡ್ಡ ಲೀಡರ್ಗಳಿದ್ದಾರೆ, ಜೊತೆಗೆ ಮುಖ್ಯಮಂತ್ರಿ ಹುದ್ದೆಗೆ ಅರ್ಹತೆ ಇರೋರು ಅಂತ ಕೂಡ ಇರ್ತಾರೆ. ಹಾಗಾಗಿ ಬಹಳ ಜನ ಮುಖ್ಯಮಂತ್ರಿಗಳಾಗಬೇಕು ಅನ್ನೋ ಇಚ್ಛೆ ಇಟ್ಕೊಂಡಿರ್ತಾರೆ, ಅದ್ರೊಳಗೆ ತಪ್ಪೇನಿಲ್ಲ.
ಸರ್, ಆ ಗುಂಪು ಯಾವುದು ಸರ್ ಅದು?
ಹೈಕಮಾಂಡ್ ಮೊದಲೇ ಹೇಳಿತ್ತು ಸರ್, ಸಿಎಂ
ಮುಖ್ಯಮಂತ್ರಿ ಅಲ್ಲ ಅಲ್ಲ
ನಾ ಹೇಳಿದ್ನಲ್ಲ ಬಹಳ ಜನ ಇದ್ದಾರೆ ಅಂತ,
ಅಲ್ಲ, ಸಿಎಂ ಅಧಿಕಾರದ ಅವಧಿ ಬಗ್ಗೆ
ಸರ್, ಯಾಕಂದ್ರೆ ಎಲ್ಲರೂ ಸಿದ್ದರಾಮಯ್ಯ
ನಾನು
ಮಾತಾಡ.
ಆಪ್ತರೇ ಸರ್.
ಒಬ್ಬರು ಅಂತ ಹೇಳಿಲ್ಲ, ಎಲ್ಲರೂ ಇದ್ದಾರೆ ಅಂತ ಹೇಳಿದ್ದು.
ಸಿದ್ದರಾಮಯ್ಯ ಆಪ್ತರೇ ಅಲ್ವಾ ಸರ್ ಎಲ್ಲರೂ? ಆದ್ರೂ ಕೂಡ ಸಿದ್ದರಾಮಯ್ಯ ಅವರು ಎದುರು ಹಾಕೊಂಡು ನಾನು ಸಿಎಂ ಆಗ್ಬೇಕು.
ಅಲ್ಲ, ಅದ್ರೊಳಗೆ ತಪ್ಪೇನಿದೆ? ಮುಖ್ಯಮಂತ್ರಿಗಳಾಗಬೇಕು ಅನ್ನೋ ಅದಕ್ಕೆ ಪ್ರಯತ್ನ ಪಡೋದ್ರೊಳಗೆ ಏನೂ ತಪ್ಪಿಲ್ಲ. ಬಟ್ ಹಾಗಂತ ಹೇಳಿ ಯಾರು ಕೂಡ ಸರ್ಕಾರದ ವಿರುದ್ಧ ಆಗಲಿ ಪಕ್ಷದ ವಿರುದ್ಧವಾಗಲಿ ಹೋಗೋದಿಲ್ಲ, ತಮ್ಮ ಪ್ರಯತ್ನ ತಾವು ಮಾಡ್ತಾರೆ.
ಸರ್, ಅಶೋಕ್ ಅವರು ಒಂದು ಮಾತು ಹೇಳಿದ್ದಾರೆ, ದಸರಾ
ಸಿದ್ದರಾಮಯ್ಯ 5 ವರ್ಷದ ಮುಖ್ಯಮಂತ್ರಿ ಸರ್. ಸರ್
ಈಗ ಸದ್ಯಕ್ಕಂತೂ ಹೈಕಮಾಂಡ್ನಿಂದ ಆ ಥರ ಯಾವುದೇ ಸೂಚನೆಗಳು ಬಂದಿಲ್ಲ.
ಉದ್ಘಾಟನೆನ ಹೊಸ ಮುಖ್ಯಮಂತ್ರಿ.
ಮುಖ್ಯ ಸಿದ್ದರಾಮಯ್ಯ ಅವರು 5 ವರ್ಷಗಳು ಮುಂದುವರಿತಾರೆ.
ಅಲ್ಲ, ಹೈಕಮಾಂಡ್
ಸರ್, ದಸರಾ ಉದ್ಘಾಟನೆಯನ್ನ ಹೊಸ ಮುಖ್ಯಮಂತ್ರಿ ಮಾಡ್ತಾರೆ ಅಂತ ಹೇಳಿದ್ದಾರೆ ಅಶೋಕ್ ಅವರು.
ರೀ, ವಿರೋಧ ಪಕ್ಷಗಳವ್ರ ಮಾತಿಗೆ ನೀವು ಯಾಕೆ ಬೆಲೆ ಕೊಡೋದು? ನಾನು ಹೇಳಿದ್ನಲ್ಲ, ಸರ್ಕಾರ ಬಂದಾಗಿಂದನೂ ಹೇಳ್ತಾ ಇರ್ತಾರೆ, ಇದೇನು MP election ಆದಮೇಲೆ ಆಗ್ತಾರೆ ಅಂತ ಹೇಳ್ತಿದ್ರು, ಅದಾದಮೇಲೆ ಮೂಡಾ ಕೇಸ್ ಬಂತು, ಹಾಗಾಗಿ ಅದಾದಮೇಲೆ ಆಗ್ತಾರೆ ಅಂತ ಹೇಳ್ತಿದ್ರು. ಸೊ ಅವರು ರಿಪೀಟಾಗಿ ಹೇಳ್ಕೊಂಡೇ ಬರ್ತಿದ್ದಾರೆ. ಸೊ ಅವ್ರ ಮಾತಿಗೆ ಯಾಕೆ ನೀವು ಬೆಲೆ ಕೊಡ್ತೀರಿ?
ಸರ್, ಈಗ ಹೈಕಮಾಂಡ್ ಹೇಳಿದೆ ಈ ತರದ್ ಮಾತಾಡಬಾರ್ದು, ಸಿಎಂ ಅಧಿಕಾರಾವಧಿ ಇರ್ಬೋದು, ಬದಲಾವಣೆ ಮಾತಾಡಬಾರ್ದು ಅಂತ.
ಈಗ ಯಾರು ಹೇಳಿದ್ರೆ ಬದಲಾವಣೆ ಆಗುತ್ತೆ ಅಂತ? ಯಾರೂ ಹೇಳಿಲ್ಲ ಬದಲಾವಣೆ ಆಗಿದೆ ಅಂತ.
ಸೆಪ್ಟೆಂಬರ್ಗೆ ಬದಲಾವಣೆ ಆಗುತ್ತೆ ಅನ್ನೋ ಮಾತನ್ನ ರಾಜಣ್ಣ ಅವರು ಹೇಳಿದ್ದಾರೆ.
ಯಾರು ಹೇಳಿದ್ರು?
ನೇರವಾಗಿ ರಾಜಣ್ಣ ಅವರು ಹೇಳಿದ್ದಾರೆ.
ರಾಜಣ್ಣ ಅವರು ಆ ರೀತಿ ಹೇಳಿಲ್ಲ. ಬದಲಾವಣೆ ರಾಜಕೀಯ ಬದಲಾವಣೆ ಆಗುತ್ತೆ ಅಂತ ಹೇಳಿದರೆ ಹೊರತು ಮುಖ್ಯಮಂತ್ರಿ ಬದಲಾವಣೆ ಆಗ್ತಾರೆ ಅಂತ ಹೇಳಿದಾರೆ? ಹಾಗೆ ಹೇಳಿಲ್ಲ ಅವರು.
ಡಿ.ಕೆ. ಶಿವಕುಮಾರ್ ಬೆಂಬಲಿಸೋರು ಹೇಳ್ತಿದಾರಲ್ಲ ಸರ್, ಬಸವರಾಜ್ ಶಿವಗಂಗಾಥ್ ಅವರು ಖಂಡಿತವಾಗ್ಲೂ ಡಿ.ಕೆ.
ನಾ ಹೇಳಿದ್ನಲ್ಲ, ಯಾರಾದರೂ ಅಂಥ ಒಂದು ಸಣ್ಣ ಪುಟ್ಟ ವಾಯ್ಸ್ಗಳು ಇದ್ದೇ ಇರುತ್ತೆ ಒಂದು ಸರ್ಕಾರ ಅಂತಿದ್ಮೇಲೆ.
ಶಿವಕುಮಾರ್ ಡಿಸೆಂಬರ್ ಅಲ್ಲಿ ಸಿಎಂ ಆಗ್ತಾರೆ ಅಂತಾರೆ.
ಹಂಗಂತ ಯಾರು ಕೂಡ ಸರ್ಕಾರದ ವಿರುದ್ಧವಾಗಲಿ ಪಕ್ಷದ ವಿರುದ್ಧವಾಗಲಿ ಹೈಕಮಾಂಡ್ ತೀರ್ಮಾನದ ವಿರುದ್ಧವಾಗಿ ಯಾರೂ ಹೋಗಲ್ಲ. ಹೈಕಮಾಂಡ್ ಏನೂ ತೀರ್ಮಾನ ಮಾಡಿಲ್ಲ, ಹೈಕಮಾಂಡ್ ಅಂತ ಸೂಚನೆಯೂ ಕೊಟ್ಟಿಲ್ಲ. ಹಾಗಾಗಿ ಮುಖ್ಯಮಂತ್ರಿಗಳು ಮುಂದುವರಿತಾರೆ.
ಬಸವರಾಜ ರಾಯರೆಡ್ಡಿ ಅವರು ನಂದು ಒಂದು ವೋಟ್ ಇದೆ ಅಂತ ವೋಟಿಂಗ್ ಹೋಗೋ ತನಕ ಪರಿಸ್ಥಿತಿ ಇದೆ ಸರ್.
ಬನ್ನಿ ಬನ್ನಿ ಪುರುಷೋತ್ತಮ್ ಬರ್ರಿ.
ಆ ಥರದ್ದು ಏನೂ ಇಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YoYo TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.